ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿ ಬಾಬಾರವರು ಸೆಪ್ಟೆಂಬರ್ ತಿಂಗಳಿನಲ್ಲಿ ನಿಮಗೆ ಯಾವೆಲ್ಲ ಅವಕಾಶಗಳು, ಬದಲಾವಣೆಗಳು, ಅದೃಷ್ಟಗಳು, ಹಾಗೆಯೇ ಇಷ್ಟಾರ್ಥ ಸಿದ್ಧಿಗಳು, ಏನೆಲ್ಲ ಕೆಲಸಗಳು ಆಗ್ತವೆ, ಆಗಲ್ಲ, ಯಾವಾಗ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂದೇಶ ಇರುತ್ತೆ ಸ್ನೇಹಿತರೆ. ಇವತ್ತಿನ ಸಂದೇಶ ಕಂಪ್ಲೀಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಏನೇನು ನಡೆಯುತ್ತೆ ಅನ್ನೋದು ಆಗಿರುತ್ತೆ. ಹಾಗಾದರೆ ಹೆಚ್ಚೇನು ಟೈಮ್ನ ವೇಸ್ಟ್ ಮಾಡದೆ ಇವತ್ತಿನ ಸಂದೇಶ ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಧ್ವನಿ ಕಾರ್ಡ್ ಬಂದಿದೆ. ಈ ಧ್ವನಿ ಕಾರ್ಡ್ ಏನ್ ಹೇಳ್ತಿದೆ ಅಂತಂದ್ರೆ, ನಿಮ್ಮ ಹೃದಯದಲ್ಲಿ ಇನ್ನು ಹೊತ್ತಿ ಹುರಿಯುತ್ತಿರುವ ಚಿಂತೆ, ಭಯ, ಕೋಪ, ನೋವು, ಅಸೂಯೆ ಮತ್ತು ರೋಗಗಳನ್ನು ನನ್ನ ಧ್ವನಿಯಲ್ಲಿ ಅರ್ಪಿಸಬೇಡಿ. ಅವುಗಳನ್ನ ಸುಟ್ಟು ಹಾಕಿ, ಏಕೆಂದ್ರೆ ನಿಮ್ಮ ಬೆಳಕನ್ನು ಅವು ತಡೆಯುತ್ತಿದ್ದಾವೆ. ಈಗ ಇಷ್ಟು ತಿಂಗಳುಗಳಾಯ್ತು, ತಿಂಗಳ ತಿಂಗಳ tarot ನ ಕೇಳ್ತಾನೆ ಇದ್ದೀರಾ, ಇವತ್ತು ಒಳ್ಳೇದಾಗುತ್ತೆ, ನಾಳೆ ಒಳ್ಳೇದಾಗುತ್ತೆ ಅಂತೇಳಿ ನೀವು ಕಾಯ್ತಾ ಇದ್ದೀರಾ. ಆದ್ರೆ ನಿಮ್ಮಲ್ಲಿ ಇಷ್ಟೊಂದು ಬ್ಲಾಕೇಜಸ್ಗಳು ಇದ್ದಾವೆ. ಕೆಲವರು ತುಂಬಾನೇ ಚಿಂತೆ ಮಾಡ್ತಿದ್ದೀರಾ, ಈ ತಿಂಗಳು ಒಳ್ಳೇದಾಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ. ಕೆಲವೊಂದು ವಿಚಾರದಲ್ಲಿ ಆತಂಕ, ಭಯ, ಹಣಕಾಸಿಂದ ಆಗಿರಬಹುದು, ಇನ್ಯಾರ್ದೋ ಮೇಲೆ ಸಿಟ್ಟು, ಕೋಪ, ದ್ವೇಷ, ಅಥವಾ ಬೇರೆಯವ್ರ ಕಡೆಯಿಂದ ಆಗಿರ್ತಕ್ಕಂಥ ಮನಸ್ಸಿಗೆ ನೋವು, ಚುಚ್ಚು ಮಾತುಗಳು, ನಿಂದನೆಗಳು, ಅಥವಾ ನಿಮ್ಮ ಒಂದು ಬೆಳವಣಿಗೆನ ಕಂಡು ಅಸೂಯೆ ಪಡ್ತಕ್ಕಂಥ ಜನರಿದ್ದಾರೆ. ಕೆಲವು ನಕಾರಾತ್ಮಕ ಜನರ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿರೋದ್ರಿಂದನೂ ಅಥವಾ ನಿಮ್ಮ ಪೂರ್ವಜನ್ಮದ ಕರ್ಮಗಳಿಂದನೂ ನಿಮಗೆ ಆರೋಗ್ಯದ ಸಮಸ್ಯೆಗಳಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ರೋಗಗಳು ಸಹಿತ ನಿಮ್ಮಲ್ಲಿ ಇರೋದ್ರಿಂದ ತುಂಬಾನೇ ಚಿಂತಾಕ್ರಾಂತರಾಗ್ಬಿಟ್ಟಿದ್ದೀರಾ. ಈ ತಿಂಗಳಾದ್ರೂ ನನಗೆ ಇನ್ನು ಜೀವನದಲ್ಲಿ ಏಳಿಗೆ ಬರುತ್ತಾ, ಒಳ್ಳೇದಾಗುತ್ತಾ, ನನಗೆ ಈ ತಿಂಗಳು ಪಾಸಿಟಿವಿಟಿ ಏನಾದರೂ ಇದೆಯಾ ರಿಸಲ್ಟ್ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಇದೆ. ಈ ಸೆಪ್ಟೆಂಬರ್ ತಿಂಗಳು ನಿಮಗೆ ಶಕ್ತಿಯ ಶುದ್ಧೀಕರಣ, ಬಿಟ್ಟು ಬಿಡುವುದು ಮತ್ತು ಹೊಸ ಆರಂಭವನ್ನು ತಂದು ಕೊಡ್ತಾ ಇದೆ. ಅಂದ್ರೆ ನೀವು ಏನು ಯಾರನ್ನ let go ಮಾಡ್ಬೇಕು ಅವರನ್ನ let go ಮಾಡಿ ಅಂತ ಹೇಳ್ತಿದ್ದಾರೆ. ಅವರ ಒಂದು ನೆಗೆಟಿವ್ ಥಾಟ್ಸ್ನ, ಅವರ ಒಂದು ಯೋಚನೆನ ತಗೊಂಡ್ ಬಂದು ನನ್ನ ಒಂದು ದುನಿನಲ್ಲಿ ಹಾಕಿ ಸುಟ್ಟು ಬಿಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಾನು ನಿಮಗೆ ಶುದ್ಧೀಕರಣ ಪ್ರೋಸೆಸ್ನಲ್ಲಿ ಇದ್ದೀನಿ. ಈ ಟೈಮ್ನಲ್ಲಿ ನಿಮಗೆ ನೋವಾಗೋದು, ಇನ್ನೂ ಹೆಚ್ಚು ಆತಂಕ, ಭಯಗಳು ಆಗೋದು ಸಹಜ. ಆದ್ರೆ ನನ್ನ ನಾಮ ಜಪ ಮಾಡಿ, ಓಂ ಸಾಯಿರಾಮ್, ಶ್ರೀ ಸಾಯಿರಾಮ್ ಅಂತ ಜಪ ಮಾಡಿ, ಅಥವಾ ಜೈ ಜೈ ಸಾಯಿರಾಮ್ ಅಂತ ಆದ್ರೂ ನೀವು ಜಪ ಮಾಡಿ ಅಂತ ಇಲ್ಲಿ ಬಾಬಾ ನಿಮ್ಗೆ ಹೇಳ್ತಿದ್ದಾರೆ. ಹೊಸ ಆರಂಭನ ತಂದು ಕೊಡ್ತಿದ್ದೀನಿ. ಇಷ್ಟು ದಿನ ನೀವು ಒಂದು ಏನು ನೋವನ್ನ ಅನುಭವಿಸಿದ್ರಲ್ಲ, ಈಗಾದ್ರೂ ನನ್ನ ಜೀವನದಲ್ಲಿ ಹೊಸದೊಂದು ಏನಾದ್ರು ಬದಲಾವಣೆ ಬರುತ್ತೆ ಅಂತ ಕೇಳಿದ್ರೆ ಹೊಸ ಆರಂಭ, ಅದು ಹಣಕಾಸಿಂದೇ ಆಗಿರ್ಲಿ, ಸಂಬಂಧಗಳ ವಿಷಯಕ್ಕೆ ಆಗಿರ್ಲಿ, ಅಥವಾ ಪ್ರೀತಿಯ ವಿಷಯಕ್ಕೆ ಆಗಿರ್ಲಿ, ಖಂಡಿತವಾಗ್ಲೂ ನಿಮಗೆ ನಾನು ಹೊಸ ಆರಂಭನ ಕೊಡೋದಕ್ಕೆ ರೆಡಿ ಆಗಿದ್ದೀನಿ. ಹಳೇದೆಲ್ಲ ಮುಗ್ದು ಹೋಗಿದೆ, ಹೊಸದು ಹುಟ್ಟುತ್ತಿದೆ, ನಿಮ್ಮ ಜೀವನದಲ್ಲಿ ಒಂದು ಅದೃಷ್ಟ ಬರ್ತಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ತಿಂಗಳಿನಿಂದ ನಿಮಗೆ ನೀವು ಸಂಪೂರ್ಣವಾಗಿ ಶರಣಾದರೆ ನಾನು ನಿಮ್ಮ ಎಲ್ಲ ನೋವನ್ನು ನನ್ನ ಧ್ವನಿ ಒಳಗಡೆ ತಗೊಂಡು ನಿಮಗೆ ನನ್ನಲ್ಲಿ ಇರ್ತಕ್ಕಂಥ ಪಾಸಿಟಿವಿಟಿನ ಕಳಿಸಿ ನಿಮಗೆ ಒಳ್ಳೇದಾಗುವಾಗ ನಾನು ಮಾಡ್ತೀನಿ, ಇದು ನನ್ನ ಜವಾಬ್ದಾರಿ ಅಂತ ಬಾಬಾ ನಿಮಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮಗೆ ಹಿರಿಯರ ಮೂಲಕ ಮಾರ್ಗದರ್ಶನ ಸಹಿತ ಬಾಬಾರವರು ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಕೆಲವೊಂದು ವಿಚಾರದಲ್ಲಿ ನೀವು ನಿಮ್ಮ ಗುಣಗಳನ್ನು ಬದಲಾವಣೆ ಮಾಡ್ಕೋಬೇಕಾಗಿದೆ. ನಿಮ್ಮ ಹಠಮಾರಿತನ ಆಗಿರ್ಬೋದು, ಸೋಮಾರಿತನ ಆಗಿರಬಹುದು, ನಿಮ್ಮ ಮಾತು, ನಿಮ್ಮ ನಡತೆಗಳನ್ನು ನೀವು ಬದಲಾಯಿಸ್ಕೊಳ್ಳೋದು ಬಹಳ ಮುಖ್ಯ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ಒಂದು ನಿಮ್ಮ ಒಂದು ಬಿಹೇವಿಯರಿಂದ ನಿಮಗೆ ಸಾಕಷ್ಟು ಅವಕಾಶಗಳು ತಪ್ಪು ಹೋಗ್ತಿದಾವೆ, ಅವು ನಿಮಗೆ ಬ್ಲಾಕೇಜಸ್ ಆಗಿ ಕಾಡ್ತಾ ಇದ್ದಾವೆ ಅಂತಾನು ಹೇಳ್ತಿದ್ದಾರೆ. ಅವನ್ನ ನೀವು ಬಿಡ್ರಿ, ಅವನ್ನ ನೀವು ನನ್ನ ದುನಿಯಲ್ಲಿ ಹಾಕ್ರಿ ಅಂತ ಇಲ್ಲಿ ನಿಮಗೆ ಬಾಬಾ ಹೇಳ್ತಾ ಇದ್ದಾರೆ. ಇದ್ರಿಂದನೇ ನಿಮಗೆ ನಿಮ್ಮ ಏಳಿಗೆ ಇಲ್ಲಿಂದನೇ ಪ್ರಾರಂಭ ಆಗೋದು. ನಾನು ನಂದು ನನ್ನದು ಅಂತೇಳಿ ನೀವು ಎಲ್ಲಿವರೆಗೂ ನೀವು ಹೀಗೆ ಮುಂದುವರಿತೀರೋ ಅಲ್ಲಿವರೆಗೂ ನಿಮಗೆ ಒಳ್ಳೆಯದು ನಿಮ್ಮ ಹತ್ರಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಆದಷ್ಟು ನೀವು ಅದನ್ನ ತ್ಯಾಗ ಮಾಡಿ. ಅದು ಒಳ್ಳೇದಾಗಿದ್ರೆ ಮಾತ್ರ ಇಟ್ಕೊಂಡಿದ್ರೆ ಅರ್ಥ ಇರುತ್ತೆ. ಒಳ್ಳೇದಲ್ಲ ಅಂತಂದ್ಮೇಲೆ ಅದನ್ನ ಇಟ್ಕೊಳೋದ್ರಿಂದ ಏನ್ ಸಿಗುತ್ತೆ ಅಂತ ಇಲ್ಲಿ ಬಾಬಾ ಕೇಳ್ತಿದ್ದಾರೆ. ಅವುಗಳನ್ನು ನನ್ನ ದುನಿಯಲ್ಲಿ ಅರ್ಪಿಸ್ಬಿಡಿ, ಅಂದಾಗ ನಿಮ್ಮ ಏಳಿಗೆ ಪ್ರಾರಂಭ ಸಂಪೂರ್ಣವಾಗಿ ಆಗುತ್ತದೆ. ಈ ತಿಂಗಳಿನಿಂದೇನೆ, ಈ ಗಳಿಗೆಯಿಂದನೇ ಪ್ರಾರಂಭ ಆಗುತ್ತೆ ಅಂತಾನು ಹೇಳ್ತಿದ್ದಾರೆ ಸ್ನೇಹಿತರೆ. ಸಾಕಷ್ಟು ಜನ ಒಂದು ದೊಡ್ಡ ಸಿಚುವೇಶನ್ನೇ ಫೇಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬಹುದು ಇಲ್ಲಿ. ಅದಕ್ಕೇನೆ ಬಾಬಾ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕನ್ನ ತರ್ತಿದ್ದಾರೆ. ಹೋಪ್ನ ಕಳ್ಕೊಳೋದಕ್ಕೆ ಹೋಗ್ಬೇಡಿ. ನೀವು ಇನ್ನೊಬ್ಬರ ಜೀವನದಲ್ಲಿ ಬೆಳಕಾಗಿದ್ದೀರಾ. ನಿಮ್ಮಲ್ಲಿ ನಿಮ್ಮ ಕಡೆ ಇದ್ದಾಗ ನೀವು ಸಾಕಷ್ಟು ಜನರಿಗೆ ಸಹಾಯ ಮಾಡಿದಿರ, ಸಾಕಷ್ಟು ಜನರಿಗೆ ಒಳ್ಳೇದು ಮಾಡಿದಿರಲ್ಲ, ಅದರ ಫಲ ಇವಾಗ ನಿಮಗೆ ಸಿಗ್ತಿದೆ. ಇವಾಗ ನೀವು ಅನುಭವಿಸಿದ್ದು ನಷ್ಟ ಆಗಿರಲಿ, ಅಥವಾ ನೀವೇನು ಕಳ್ಕೊಂಡಿರ್ತಕ್ಕಂಥ ಕೆಲಸ ಆಗಿರಲಿ, ಅಥವಾ ಪ್ರೀತಿನ ಯಾರಾದರೂ ಕಳ್ಕೊಂಡಿದ್ರೆ ಅಂಥವ್ರಿಗೆ ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಮ ಹತ್ರ ಒಂದು ಅದೃಷ್ಟದ ಶಕ್ತಿ ಬರ್ತಿದೆ. ಆ ಒಂದು ವ್ಯಕ್ತಿ ಅಥವಾ ಆ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸ, ಅವಕಾಶ ನಿಮ್ಮ ಜೀವನದಲ್ಲಿ ಇದಕ್ಕೆ ಮೊದಲಿಗಿಂತ ಅದ್ಭುತವಾಗಿರೋದೇ ಬರ್ತಾ ಇದೆ. ಕುಗ್ಗೋದಕ್ಕೆ ಹೋಗ್ಬೇಡಿ, ಆ ನೋವಿಂದ ಹೊರಗೆ ಬನ್ನಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅದ್ಭುತವಾಗಿರ್ತಕ್ಕಂತಹ ಪ್ರೀತಿ ಇಲ್ಲಿ ಅದ್ಭುತ ಯಾಕೆ ಅಂತಂದ್ರೆ, ನೀವು ಅನುಭವಿಸಿರೋ ನೋವಿಗೆ ನೀವು ಸ್ಯಾಕ್ರಿಫೈಸ್ ಮಾಡಿರೋ ಆ ಒಂದು ಪರಿಸ್ಥಿತಿ ಹೇಗಿತ್ತು ಅಂತಂದ್ರೆ, ಬಾಬಾಗೂ ಸಹಿತ ನೋವಾಗ್ಬಿಟ್ಟಿದೆ. ಅಷ್ಟು ನೋವನ್ನ ನಾನು ಕೊಟ್ನಾ ಅಥವಾ ನಿಮ್ದು ಪೂರ್ವಜನ್ಮದ ಕರ್ಮ ಆ ಥರ ಇದ್ದಿದ್ರ ಪರಿಣಾಮ ಬಾಬನ್ಗೂ ಬೇಜಾರಾಗಿದೆ. ಆದರೆ ನಿಮ್ಮ ಜೀವನದಲ್ಲಿ ನೀವು ಏನು ಚೆನ್ನಾಗಿದ್ದಾಗ ಇನ್ನೊಬ್ರಿಗೆ ಸಹಾಯ ಮಾಡಿದ್ರಲ್ಲ, ಅದ್ರ ಫಲ ನಿಮ್ಗೆ ಇವಾಗ ಈ ರೂಪದಲ್ಲಿ ನಿಮಗೆ ಈ ಕಷ್ಟದ ಸಂದರ್ಭದಲ್ಲಿ ನಿಮ್ಗೆ ಅದು ಬೆನ್ನೆಲುಬಾಗಿ ನಿಂತಿದೆ, ಬೆಳಕಿನ ರೀತಿ ನಿಂತಿದೆ ಅಂತ ತೋರಿಸ್ತಿದೆ ಇಲ್ಲಿ ನಿಮಗೆ ಸ್ನೇಹಿತರೆ. ಆ ಹೊಸ ಪ್ರೇಮಿ ಆಗಿರಬಹುದು ಅಥವಾ ಹಳೆಯ ಸಂಬಂಧ ಪುನಃ ಸೇರಬಹುದು. ಈಗ ಗಂಡ ಹೆಂಡತಿ ಮಧ್ಯೆ ಬಿರುಕಾಗಿರ್ಬಹುದು, ಅಥವಾ ಪ್ರೇಮಿಗಳ ಮಧ್ಯೆ, ಅಥವಾ ಕೆಲಸದಿಂದ ತೆಗ್ದಿರ್ತಾರೆ ನಿಮ್ಗಳನ್ನ, ಅಥವಾ ಹೊಸ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡಿರ್ತೀರ, ಅಲ್ಲೇನೋ ಲಾಸಸ್ಗಳಾಗಿರ್ತವೆ ಅಲ್ಲ, ಅಂತ ಒಂದು ಸಿಚುವೇಶನ್ಸ್ಗಳಿದ್ರೆ ಒಂದು ಜೀವನದಲ್ಲಿ ಹೊಸ ಒಂದು ಬೆಳಕು ಅರಳುತ್ತಿದೆ, ಹೂವು ಅರಳದಂಗೆ ಅರಳಿ ನಿಮ್ಮ ಜೀವನದಲ್ಲಿ ಬರ್ತಿದೆ. ನಿಮ್ಗೆ ಜೀವನಕ್ಕೆ ಸಂತೃಪ್ತ ಭಾವನೆ ತಂದ್ಕೊಡುತ್ತೆ ಅದು. ಇಷ್ಟು ನನ್ನ ನೋವಿಗೆ ನೀವು ಒಂದೇ ದಿನದಲ್ಲಿ ಮರ್ತು ಹೋಗ್ಬಿಡ್ತೀರ ಅಂತ ಒಳ್ಳೆ ಅವಕಾಶ ಆಗಿರ್ಲಿ, ಅಂತ ಒಳ್ಳೆ ಕೆಲಸ, ಸಂದರ್ಭ, ಗೌರವ ಎಲ್ಲಾನು ಸಿಗುತ್ತೆ ನಿಮ್ಗೆ ಈ ತಿಂಗಳು ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದರ ಜೊತೆಗೆ ನಿಮ್ಮ ಹಣಕಾಸು ಕೂಡ, ಆ ಒಂದು ಪರಿಸ್ಥಿತಿ ಕೂಡ ಚೆನ್ನಾಗಾಗುತ್ತೆ. ಹೊಸ ಉದ್ಯೋಗ ಅವಕಾಶ, ಒಬ್ಬರ ಸಪೋರ್ಟ್ ಚೆನ್ನಾಗಿ ಸಿಗುತ್ತೆ, ಪ್ರೋತ್ಸಾಹ ಅಂತಂತಾರಲ್ಲ ಅದು ನಿಮಗೆ. ವ್ಯವಹಾರಗಳಲ್ಲಿ ಯಾರೆಲ್ಲ ಬಿಸ್ನೆಸ್ಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ರಿ, ಅದ್ರಲ್ಲಿ ಏನಾದ್ರು ಏಳಿಗೆ ಆಗುತ್ತೆ ಅಂತ ಖಂಡಿತವಾಗ್ಲೂ ನಿಮ್ಮ ವ್ಯವಹಾರ ತುಂಬಾನೇ ಚೆನ್ನಾಗಿ ಗ್ರೋತ್ ಆಗುತ್ತೆ. ಪ್ರಯತ್ನಗಳನ್ನ ಮಾಡಿ ಬಿಡಬೇಡಿ, ನನ್ನ ಆಶೀರ್ವಾದ ಕೃಪೆ ಇದೆ ಅಂತ ಹೇಳ್ತಿದ್ದಾರೆ. ಆದರೆ ಯಾರ ಕಡೆ ಏನಾದರೂ ಹೇಳ್ಕೊಳೋದಕ್ಕೂ ಮುನ್ನ ಯೋಚನೆ ಮಾಡಿ ಹೇಳಿ, ಎಲ್ಲಾನು ಸೀಕ್ರೆಟ್ಸ್ನ ಬಿಟ್ಕೊಡೋದಕ್ಕೆ ಹೋಗಬೇಡಿ. ನೀವು ಎಷ್ಟೇ ಕ್ಲೋಸ್ ಆಗಿದ್ರು ಕೆಲವೊಂದನ್ನ ನೀವು ನಿಮ್ಮಲ್ಲೇ ಇಟ್ಟುಕೊಂಡು ಸಕ್ಸಸ್ ಆದ್ಮೇಲೆ ಬೇಕಂದ್ರೆ ಅವರು ನಿಮಗೆ ಅವ್ರ ಹತ್ರ ನೀವು ಶೇರ್ ಮಾಡ್ಕೊಳ್ಳಿ. ಸಕ್ಸಸ್ ಆಗೋಕ್ಕಿಂತ ಮುಂಚೆ ಹೇಳೋದಕ್ಕೆ ಹೋಗಬೇಡಿ. ಕಲ್ಲುಗಳನ್ನು ಹಾಕತಕ್ಕಂಥ ಕೆಟ್ಟ ಜನರಿದ್ದಾರೆ. ನಿಮ್ಮ ಸಕ್ಸಸ್ನ ನೋಡಿ ಸಹಿಸ್ಕೊಳ್ಳದೆ ಇರತಕ್ಕಂಥ ಜನರಿದ್ದಾರೆ. ನೀವು ಕುರುಡಾಗಿ ಕೆಲವರನ್ನ ನಂಬಿಟ್ಟಿದ್ದೀರ. ಹಾಗಾಗಿ ಅಂತ ಜನರ ಹತ್ರ ನಿಮಗೆ ಅವ್ರು ಯಾರು ಏನು ಅಂತೇಳಿ ಗೊತ್ತಿಲ್ಲದೆ ಇರಬಹುದು. ಅವ್ರು ಎಷ್ಟೇ ಕ್ಲೋಸ್ ಆಗಿರಲಿ ಯಾರ ಹತ್ರನೂ ಹೇಳ್ಕೊಳೋದಕ್ಕೆ ಹೋಗ್ಬೇಡಿ ಅಂತ ಇದೊಂದು ಸಣ್ಣ advice ಕೊಡ್ತಿದ್ದಾರೆ ಸ್ನೇಹಿತರೆ. ಹೆಂಗೆ ಅಂತಂದರೆ, ನಿಮ್ಮ ಜೀವನದಲ್ಲಿ ಈಗ ನೀವು ಫೇಸ್ ಮಾಡಿರೋ ಸಿಚುವೇಶನ್ ಹೇಗಿದೆ ಅಂತಂದರೆ, not only ಹಣಕಾಸು, ಪ್ರೀತಿ, ಸಂಬಂಧ ಅಂತ ಅಲ್ಲ, ಯಾವುದೇ ವಿಷಯಕ್ಕೆ ನೀವು ಒಂದು ಸಿಚುವೇಶನ್ನ ಫೇಸ್ ಮಾಡಿರ್ಬೋದು, ಅದು ನಿಮಗೇನೆ ಗೊತ್ತು ಅಲ್ವಾ. ಆ ಒಂದು ಸಿಚುವೇಶನ್ ಏನು ಹೇಳ್ತಿದ್ದಾರೆ ಅಂತಂದರೆ, ಬಿರುಗಾಳಿಯ ನಂತರ ಶಾಂತಿ ಬಂದೇ ಬರುತ್ತೆ ಅಲ್ವಾ. ಅದೇ ರೀತಿ ನಿಮ್ಮ ಜೀವನಕ್ಕೆ ಪ್ರೀತಿ, ಸಮೃದ್ಧಿ, ಶಾಂತಿ ನೀವು ಬೇಡ ಅಂದ್ರೂ ಅದು ತನ್ ತಾನೇ ಹರಿದು ಧುಮ್ಮಿಕ್ಕಿ ಬರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ಒಂದು ತಿಂಗಳು ನಿಮ್ಮ ಜೀವನಕ್ಕೆ ಒಂದು ಅದೃಷ್ಟದ ಬಾಗಿಲು ತೆರೆದಿದೆ ಅಂತ ಹೇಳ್ಬಹುದು. ಒಂದು ಲಕ್ಷ್ಮಿ ಕೃಪಾ ಕಟಾಕ್ಷಣೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಚೆನ್ನಾಗಿ ನಿಮಗೆ ಒಳ್ಳೇದು ತರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಏನು ಹೇಳ್ತಿದ್ದಾರೆ ಅಂತಂದ್ರೆ, ವೈಯಕ್ತಿಕ ಬೆಳವಣಿಗೆ ಮತ್ತು ಶಿಸ್ತನ್ನ ಪಾಲಿಸಿರಿ ಅಂತ ಹೇಳ್ತಿದ್ದಾರೆ. ಧ್ಯಾನಗಳನ್ನ ಮಾಡೋದು, ಎಕ್ಸಸೈಸ್ಗಳನ್ನ ಮಾಡೋದು, ಒಳ್ಳೆ ದಿನಚರಿನ ಕರೆಕ್ಟಾಗಿ ಹಾಕೊಳ್ರಿ, ಅದರಂತೆ ಜೀವನನ ಮಾಡ್ರಿ. ಯಾಕೆ ಅಂತಂದ್ರೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಇದು ಒಂದು ಕಾರಣ. ಧ್ಯಾನ, ಜಪ, ಪೂಜೆ, ಪುನಸ್ಕಾರ, ಎಕ್ಸಸೈಸ್ಗಳು ಇವೆಲ್ಲವೂ ಏನಿದಾವಲ್ಲ ನಮ್ಮ ಜೀವನನ ಸಮತೋಲನದಲ್ಲಿ ಇಡೋದಕ್ಕೆ, ನಮ್ಮ ಆರೋಗ್ಯನ ಸಮತೋಲನದಲ್ಲಿ ಇಡೋದಕ್ಕೆ ಸಹಾಯ ಮಾಡುತ್ತೆ. ಕೋರ್ಟಿಂದ ಆಗಿರಲಿ ಅಥವಾ ದೊಡ್ಡ ದೊಡ್ಡ ಹಣದ ವ್ಯವಹಾರ ಆಗಿರಲಿ, ಹೊಲ ಮನೆಗಳ ವ್ಯವಹಾರ, ಸಂಬಂಧಗಳಲ್ಲಿ ಕಿರಿಕಿರಿ ಏನಿದೆಯಲ್ಲ ಅಂಥವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದ್ರೆ, ದೃಢ ನಿರ್ಧಾರಗಳನ್ನ ಮಾಡಬೇಕು. ಹೆದರ್ಕೊಂಡು ಕುತ್ಕೊಳೋದಾಗ್ಲಿ, ನಿಮ್ದು ಏನಿದೆ ಅದನ್ನ ಕೇಳೋದಕ್ಕೆ ನಿಮಗೆ ಧೈರ್ಯ ಇರ್ಲಾರ್ದೆ ಕುತ್ಕೊಂಡ್ರೆ ಹೇಗೆ? ನಾನು ನಿಮ್ಮ ಜೊತೆಗಿದ್ದೀನಿ ಅಂತಂದ್ರೆ ನಿಮ್ಮ ಆಸ್ತಿಗಳನ್ನೇ ಆಗಿರಲಿ, ನಿಮ್ಮ ಯಾವುದೇ ವ್ಯವಹಾರಗಳನ್ನಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ಪಡ್ಕೋಬಹುದು. ಯಾಕೆ ಪಡ್ಕೊಳೋದಕ್ಕೆ ನಿಮಗೆ ಯಾಕೆ ಧೈರ್ಯ ಇಲ್ಲ ಅಂತ ಕೇಳ್ತಿದ್ದಾರೆ. ನನ್ನ ಹೆಸರನ್ನ ನೀವು ಹೇಳಿಕೊಂಡು ನೀವೇನೇ ಮಾಡಿ, ಆದ್ರೆ ನ್ಯಾಯಯುತವಾಗಿ ಮಾಡಿ, ಖಂಡಿತವಾಗ್ಲೂ ನಿಮಗೆ ಫಲ ಸಿಗುತ್ತೆ. ನಿಮ್ಗೆ ಏನ್ ದಕ್ಕಬೇಕೋ ಅದು ನಿಮಗೆ ದಕ್ಕೋ ಹಾಗೆ ನಾನ್ ಮಾಡ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಎಲ್ಲವನ್ನೂ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಯಾಕೆ ಚಿಂತೆಗಳನ್ನ ಮಾಡೋದ್ರಿಂದ ಯಾವ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಈಗ ನಿಮ್ಗೆ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಮನೆ ಸಲುವಾಗಿ ಬಹಳನೇ ಕಷ್ಟಪಡ್ತಾ ಇರ್ತಾನೆ. ತನ್ನ ಜಾಗದಲ್ಲಿ ತನಗೆ ಮನೆ ಕಟ್ಟೋದಕ್ಕೆ ಪಕ್ಕದ ಮನೆಯವರು ಬಿಡ್ತಾ ಇರೋದಿಲ್ಲ. ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರೆ ಬರೀ ಜಗಳಕ್ಕೇನೆ ಎಂಡ್ ಆಗ್ತಿತ್ತು. ಮನೆ ಇನ್ನೇನ್ ಮುಗಿಬೇಕು ಅನ್ನೋ ಟೈಮ್ನಲ್ಲೂ ಕಿರಿಕಿರಿ ಜಾಸ್ತಿ ಆಗ್ಬಿಟ್ಟಿತ್ತು. ಆ ಟೈಮ್ನಲ್ಲಿ ಅವರಿಗೆ ಮಿಕ್ಕಿ ಹೋಗ್ಬಿಟ್ಟಿತ್ತು. ಬಾಬಾರವರಿಗೆ ಪ್ರಾರ್ಥನೆ ಮಾಡಿ, ಬಾಬಾ ಇದು ನನ್ನ ಕೈನಲ್ಲಿ ಆಗಲ್ಲ, ಇನ್ನು ಇದು ನಂದು ಲಾಸ್ಟ್ ಪ್ರಯತ್ನ ಅಂತ ಹೇಳಿ ಬಾಬಾರವರು ಉದಿನ ಹಣೆಗೆ ಹಚ್ಕೊಂಡು ಬಾಬಾರವರ ನಾಮ ಜಪ ಮಾಡಿದ ನೀರನ್ನ ತಗೊಂಡು ಅವ್ರ ಜೊತೆಗೆ ಇಟ್ಕೊಂಡು ಹೋಗ್ತಾರೆ. ಹೋದಾಗ ಏನಾಗುತ್ತೆ, ಅಲ್ಲಿ ಸಾಕಷ್ಟು ಮಾತುಕತೆಗಳಾಗ್ತವೆ, ಮತ್ತೆ ಅದೇ ಜಗಳಗಳು, ಅದೇ ಮನಸ್ತಾಪಗಳು. ಆದ್ರೂನು ಲಾಸ್ಟಿಗೆ ಅವರು ಬಾಬಾರವರಿಗೆ ಪ್ರಾರ್ಥನೆ ಮಾಡಿ ಹೋಗಿದ್ರಲ್ಲ, ಅದ್ರ ಫಲ ಹೇಗಿತ್ತು ಅಂತಂದ್ರೆ ನೀವು ಊಹಿಸ್ಕೊಳೋದು ಅಕ್ಕ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ಬಾಬಾ ಮ್ಯಾಜಿಕ್ ರೀತಿನಲ್ಲಿ ಆ ಸಮಸ್ಯೆನ ಬಗೆಹರಿಸ್ಬಿಟ್ರು. ಅಂದ್ರೆ ನೀವು ಮನಸ್ಸಿಂದ ಪ್ರಾರ್ಥನೆ ಮಾಡ್ಕೊಂಡು ಬಾಬಾರವರಿಗೆ ನೀವು ಶರಣಾಗಿ ಈ ಸಮಸ್ಯೆ ಬಗೆಹರಿಲಿ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಲಾಸ್ಟ್ ಮೂಮೆಂಟ್ ಅಲ್ಲಾದ್ರೂ ಸಹಿತ ಅವ್ರು ನಿಮ್ ಕೈ ಹಿಡಿಲಾರ್ದೆ ಬಿಡೋದಿಲ್ಲ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಆಯ್ತಾ? ಇದೇ ರೀತಿ ನಿಮ್ಗಾದ್ರೂ ಹೇಳೋದಷ್ಟೇ, ಯಾವುದೇ ದುಡ್ಡಿನ ವ್ಯವಹಾರಗಳಾಗಲಿ, ಕೋರ್ಟು ಕಚೇರಿಗಳು, ಯಾವುದೇ ವ್ಯವಹಾರಗಳ ಯಾವುದೇ ಆಗಿರ್ಲಿ, ನೀವು ಏನೇ ಮಾಡಕ್ ಹೊರಟಿದ್ದೀರಿ, ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಆಗ್ತಿಲ್ಲ ಅಂದ್ರೆ ಬಾಬಾರವರು ಉದಿನ ಹಣೆಗೆ ಹಚ್ಕೊಳ್ಳಿ, ಹಚ್ಕೊಂಡು ಹೋಗಿ, ಯಾಕೆ ಆಗೋದಿಲ್ಲ ಹೇಳ್ರಿ ನೀವು. ಅಷ್ಟು ಪವಿತ್ರವಾದದ್ದು ಮತ್ತು ಅಷ್ಟೇ ಪವರ್ಫುಲ್ ಆಗಿರ್ತಕ್ಕಂಥ ಬಾಬಾರವರ ಉದಿ, ಅದನ್ನ ನೀವು ಬಳಸ್ಕೊಂಡು ನೀವು ಪ್ರಯತ್ನಗಳನ್ನ ಮಾಡಿದ್ರೆ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಹಾಗೇನೇ ಎಲ್ಲಾನು ಕರೆಕ್ಟಾಗಿ ಬ್ಯಾಲೆನ್ಸ್ನ ಮಾಡ್ರಿ. ಸಂಬಂಧಗಳನ್ನಾಗಿರ್ಲಿ, ಹಣಕಾಸುಗಳನ್ನಾಗಿರ್ಲಿ, ನಿಮ್ಮ ಒಂದು ನಿಮಗೆ ನೀವು ಟೈಮ್ ಕೊಡ್ತಕ್ಕಂಥದ್ದಾಗಿರ್ಲಿ, ಎಲ್ಲನೂ ಕರೆಕ್ಟಾಗಿ ಬ್ಯಾಲೆನ್ಸ್ನ ಮಾಡಿ. ಎಲ್ಲ ಪ್ರೆಷರ್ನ ನಿಮ್ಮ ಮೇಲೆ ಹಾಕೊಳೋದಕ್ಕೆ ಹೋಗಬೇಡಿ. ಒಳ್ಳೊಳ್ಳೆ ಅವಕಾಶಗಳು, ಒಳ್ಳೊಳ್ಳೆ ಸಮಯಗಳು ನಿಮ್ಮ ಜೀವನದಲ್ಲಿ ಬರ್ತಿದಾವೆ. ತುಂಬಾ ದಿನದಿಂದ ವೀಸಾ ಬೇಕು, ಪಾಸ್ಪೋರ್ಟ್ ಬೇಕು, ನನಗೆ ಇದಕ್ಕೆ ಹೋಗೋದಕ್ಕೆ ಆಗ್ತಿಲ್ಲ, ನನಗೆ ಈ ಸಲ ಏನಾದ್ರು ನಾನು ಹೋಗಿ ಅನ್ಕೊಂಡಿರೋ ಸ್ಥಳಕ್ಕೆ ಹೋಗುವಂಗೆ ಮಾಡು ಅಂತ ಹೇಳಿ ತುಂಬಾ ಜನ message ಕೂಡ ಕಮೆಂಟ್ ಕೂಡ ಮಾಡಿ ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ತಿಂಗಳು ನೀವು ಅನ್ಕೊಂಡಿದ್ದಾಗುತ್ತೆ, ಖಂಡಿತವಾಗ್ಲೂ ನೀವು ಒಳ್ಳೆ ಕಡೆ ಪ್ರಯಾಣ ಮಾಡ್ತೀರಾ, ನೀವು ಅನ್ಕೊಂಡಿರೋ ಜಾಗಕ್ಕೆ ಹೋಗ್ತೀರಾ. ನೀವು ಬಾಬಾರವರಿಗೆ 33 ಮತ್ತೆ 36ನೇ ಅಧ್ಯಾಯನ ನೀವು ಓದೋದ್ರಿಂದ ನಿಮ್ಮ ಒಂದು ಏನು ವೀಸಾ ಮತ್ತೆ ಪಾಸ್ಪೋರ್ಟ್ ಸಮಸ್ಯೆ ಇದೆಯಲ್ಲ ಅದು ಬಗೆಹರಿಯುತ್ತೆ ಅಂತಾನೆ ಹೇಳ್ಬಹುದು ಸ್ನೇಹಿತರೆ. ಪಿತೃದೇವತೆಗಳ ಪೂಜೆ ಪುನಸ್ಕಾರಗಳನ್ನ ಮಾಡಿ, ಅವರಿಗೆ ಆರೋಗ್ಯ ತರ್ಪಣಗಳನ್ನ ಏನು ನೀಡೋದಿದೆಯೋ ಅವ್ರುಗಳಿಗೆ ನೀಡಿ. ಆ ಒಂದು ಬ್ಲಾಕೇಜಸ್ ಇಂದನೂ ನಿಮಗೆ ಕೆಲವೊಂದು ಅವಕಾಶಗಳು ತಡಿತಿರ್ತವೆ, ಕೆಲವೊಂದು ಆಪರ್ಚುನಿಟಿಗಳು ಕೈಗೆ ಬಂದಿತ್ತು ಬಾಯಿಗೆ ಬರ್ತಿಲ್ಲ ಅಂತಾರಲ್ಲ, ಆಗ ಆಗ್ಬಿಟ್ಟಿದಾವೆ. ಆ ಒಂದು ಬ್ಲಾಕೇಜಸ್ ಕ್ಲಿಯರ್ ಆಗ್ಬೇಕಂತಂದ್ರೆ ಪಿತೃಪಕ್ಷನ ಕರೆಕ್ಟಾಗಿ ಆಚರಿಸ್ರಿ, ದಾನ ಧರ್ಮಗಳನ್ನ ಮಾಡ್ರಿ, ಹಿರಿಯರಿಗೆ ಸಂತೃಪ್ತಿನ ನೀಡ್ರಿ ಅಂತಾನು ಒಂದು ಸಜೆಷನ್ಸ್ ನ ಕೊಡ್ತಿದ್ದಾರೆ ಸ್ನೇಹಿತರೆ.
ಸ್ನೇಹಿತರೆ, ಇನ್ನು ಎಷ್ಟು ವಾರಗಳಲ್ಲಿ, ಎಷ್ಟು ತಿಂಗಳುಗಳಲ್ಲಿ ನಾನು ಅಂದ್ಕೊಂಡಿದ್ದಾಗುತ್ತೆ, ನಮ್ಮ ಆಸೆಗಳು ಈಡೇರುತ್ತಾ ಈ ತಿಂಗಳಾದ್ರೂ ಅಂತ ನೀವು ಕೇಳ್ತಿದ್ರೆ ಖಂಡಿತವಾಗ್ಲೂ ಬಾಬಾರವರ ಉತ್ತರನ ತಿಳ್ಕೊಳ್ಳೋಣ ಬನ್ನಿ ಏನಿದೆ ಅಂತ. ಚೂಸ್ ಎ ನ್ಯೂ ಡೈರೆಕ್ಷನ್ ಅಂತ ಹೇಳ್ತಿದ್ದಾರೆ. ಹೊಸ ಒಂದು ದಾರಿನ ನೀವು ಹುಡುಕೊಂಡು ಪ್ರಯತ್ನ ಮಾಡಿದರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದು ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈಗ ಉದಾಹರಣೆಗೆ ಹೇಳೋದಾದರೆ, ಒಬ್ಬರಿಗೆ ಕೆಲಸದ್ದು ಹೇಳಿರ್ತೀರ, ನನಗೆ ಹಿಂಗೆ ಕೆಲಸ ಬೇಕು ನೋಡು ಅಂತ. ಅವ್ರೇನು ಮಾಡ್ತಾರೆ, ಅವ್ರಿಗೆ ಹೇಳಿದ್ದೀನಲ್ಲ ಅಂತೇಳಿ ನೀವು ಸುಮ್ಮನಾಗ್ಬಿಡ್ತೀರ, ಬೇರೆಯವ್ರಿಗೆ ವಿಚಾರಿಸೋದಿಲ್ಲ, ಮಾಡೋದಿಲ್ಲ. ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಬೇರೆ ಬೇರೆ ಅವಕಾಶಗಳು ಸಿಗಬೇಕಂದ್ರೆ ನಾಲ್ಕಾರು ಜನ ಜೊತೆ ವಿಚಾರಿಸ್ರಿ. ಒಳ್ಳೊಳ್ಳೆ ವೆಬ್ಸೈಟ್ಗಳಿದ್ದಾವೆ, ಅದರೊಳಗಡೆ ಸರ್ಚ್ ಮಾಡಿ ಕೆಲಸದ ಬಗ್ಗೆ ಒಂದು ಬಿಟ್ಟು 10 ಥರ ಯೋಚನೆ ಮಾಡಿ ಪ್ರಯತ್ನಗಳನ್ನು ಮಾಡಿ, ಹೊಸ ಹೊಸ ದಾರಿಗಳನ್ನು ಕಂಡುಕೊಂಡು ನೀವು ಪ್ರಯತ್ನ ಮಾಡಿದರೆ ನಿಮಗೆ ನೀವು ಅಂದ್ಕೊಂಡಿದ್ದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹೊಸ ದಾರಿ, ಚೂಸ್ ಎ ನ್ಯೂ ಡೈರೆಕ್ಷನ್ ಅಂತಂದರೆ ಅದೇ ಅರ್ಥ. ಹೊಸ ದಾರಿ ಹುಡ್ಕೊಂಡು ನೀವು ಪ್ರಯತ್ನ ಮಾಡಿದರೆ ಆಗುತ್ತೆ. ಲುಕ್ ಫಾರ್ ಎ ಸೈನ್ ಅಂತ ಹೇಳ್ತಿದ್ದಾರೆ. ನಾನು ಕೊಡ್ತಕ್ಕಂತಹ ಒಂದು ಸೂಚನೆನ ನೀವು ಅರ್ಥ ಮಾಡಿಕೊಂಡು ಪ್ರಯತ್ನಗಳನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ಖಂಡಿತವಾಗ್ಲೂ ಇದೆ. ನಿಮ್ಮ ಪ್ರಯತ್ನಕ್ಕೆ ಫಲ ಅನ್ನೋದು ಸಿಗುತ್ತೆ. ನಾನು ಕೊಡ್ತಿರ್ತಕ್ಕಂತಹ ಸೂಚನೆಗಳನ್ನು ನೀವು ಇಗ್ನೋರ್ ಮಾಡೋದಕ್ಕೆ ಹೋಗಬೇಡಿ. ಹಿರಿಯರ ಮೂಲಕ ಸಜೆಷನ್ಸ್ನ ಕೊಡ್ತಿರ್ತಾರೆ, ಅಥವಾ ನಿಮ್ಮ ಜೂನಿಯರೇ ಆಗಿರಲಿ, ಅಥವಾ ಯೂಟ್ಯೂಬಲ್ಲಿ ನೋಡ್ತಿರ್ತಾರೆ, ಫೇಸ್ಬುಕ್ಕಲ್ಲಿ ನೋಡ್ತಿರ್ತಾರೆ, ಇನ್ನು ಯಾರ ಜೊತೆ ಏನಾದ್ರು ಕಮ್ಯುನಿಕೇಟ್ ಮಾಡ್ತಿರ್ತಾರೆ, ಫ್ರೆಂಡ್ಸ್ಗಳಾಗಿರಲಿ, ಕೊಲೀಗ್ಸ್ಗಳಾಗಿರಲಿ, ಅವ್ರು ಕೊಡ್ತಕ್ಕಂಥ ಸಜೆಷನ್ಸ್ನ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ಆ ರೀತಿ ಅರ್ಥ ಮಾಡ್ಕೊಂಡು ನೀವು ಪ್ರಯತ್ನ ಮಾಡಿದರೆ ನೀವು ಅಂದ್ಕೊಂಡಿದ್ದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕೆಲವರಿಗೆ ಉದಿ ದೊರಕುತ್ತೆ, ಇನ್ನು ಕೆಲವರಿಗೆ ಸಚ್ಚರಿತೆ ಬಂದು ತಲುಪುತ್ತೆ ಅಂತಲೇ ಹೇಳಬಹುದು. ಇನ್ನು ಕೆಲವರಿಗೆ ಯಾರಾದರೂ ಬಂದು ಹಣೆಗೆ ಕುಂಕುಮ ಹಚ್ಚೋದಾಗಿರಲಿ, ದಾನಗಳನ್ನು ನೀವು ಅವ್ರಿಗೆ ಮಾಡೋದಾಗಿರಲಿ, ಇದರಿಂದನೂ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಾನು ಕೊಡ್ತಕ್ಕಂಥ ಸೈನ್ಗಳನ್ನು ನೀವು ಅರ್ಥ ಮಾಡಿಕೊಂಡು ನೀವು ಅದನ್ನು ಮುಂದುವರಿಸ್ಕೊಂಡು ಹೋದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಎಷ್ಟು ತಿಂಗಳಲ್ಲಿ ಆಗುತ್ತೆ ನಾನು ಅಂದ್ಕೊಂಡಿದ್ದ ಕೆಲಸ ಅಂತ ಕೇಳಿದ್ರೆ, within the next few months ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವು ತಿಂಗಳುಗಳಲ್ಲಿ ನೀವು ಅಂದುಕೊಂಡಿದ್ದಾಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವ್ರಿಗೆ ನಾನು ಕಳ್ಕೊಂಡಿರೋದು ನನಗೆ ವಾಪಸ್ ಸಿಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನೀವು ಯಾವುದನ್ನೇ ವಸ್ತು ಆಗಿರಲಿ, ವ್ಯಕ್ತಿ ಆಗಿರಲಿ, ಅಥವಾ ಏನೇ ಆಗಿರಲಿ, ನೀವೇನು ಕಳ್ಕೊಂಡಿದ್ದೀರ ಅದೆಲ್ಲ ರಿಕವರಿ ಆಗುತ್ತೆ. ನನ್ನ ಆಶೀರ್ವಾದ ಕೃಪೆಯಿಂದ ನಿಮಗೆ ಒಳ್ಳೇದಾಗೇ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ.
ನನ್ನ ಮೇಲೆ ನೀವು ಇಟ್ಟಿರ್ತಕ್ಕಂತಹ ನಂಬಿಕೆಗೆ ನೀವು ಈಗ ಸಿದ್ಧರಿರೋದ್ರಿಂದ ನಿಮಗೆ ಬೇಕಾಗಿರೋದು ನಾನು ಕೊಡೋದಕ್ಕೆ ರೆಡಿ ಆಗಿದ್ದೀನಿ. ನಿಮ್ಮ ನಂಬಿಕೆನ ನಾನು ಉಳಿಸ್ಕೋತೀನಿ ಈ ತಿಂಗಳು, ನೀವು ಅಂದ್ಕೊಂಡಿದ್ದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾವಾಗಲೂ ನನ್ನ ಆಶೀರ್ವಾದ ಕೃಪೆಗೆ ನೀವು ಪಾತ್ರರಾಗಿದ್ದೀರಿ ಅಂತಂದರೆ, ನೀವು ಸಿದ್ಧರಿದ್ದೀರಿ ಅಂದರೆ ನಿಮ್ಮ ನಂಬಿಕೆಗೆ ನಾನು ಒಳ್ಳೆ ಫಲಗಳನ್ನು ಕೊಡ್ತೀನಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಹಾಗೆಯೇ ಇದು ಸಾಯಿಬಾಬಾರವರ ಉತ್ತರ ಸ್ನೇಹಿತರೆ. ಸಾಯಿಬಾಬಾರವರ ಕಡೆಯಿಂದ ನಿಮ್ಮ ಕೆಲವು ಪ್ರಶ್ನೆಗಳಿಗೆ ಉತ್ತರ, ಸಜೆಷನ್ಸ್ ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಕೆಲವರು ಜೀವನದಲ್ಲಿ ಎಲ್ಲ ಇದ್ರೂ ನೆಮ್ಮದಿ ಇರೋದಿಲ್ಲ, ಶಾಂತಿ ಇರೋದಿಲ್ಲ ಮನಸ್ಸಿಗೆ, ಹಣ ಆಸ್ತಿ ಎಲ್ಲ ಇರುತ್ತೆ, ಮಕ್ಕಳಿಂದ ನೆಮ್ಮದಿ ಇರೋದಿಲ್ಲ ಅಂಥವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ಜೀವನದಲ್ಲಿ ಫಲ ಆನಂದ ಪ್ರಾಪ್ತಿಯಾಗಲು ಶ್ರೀ ಸಾಯಿನಾಥರ ಹೆಸರಿನಲ್ಲಿ ದಾನ ಮಾಡಿ. ಜೀವನದಲ್ಲಿ ಘಟಿಸುವ ಶುಭ ಫಲಾದಿಗಳಿಂದ ನಿಮ್ಮ ಜೀವನವೆಲ್ಲ ಸಮೃದ್ಧವಾಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಒಳ್ಳೊಳ್ಳೆ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೀತವೆ, ಆ ಘಟನೆಯಿಂದ ನಿಮ್ಮ ಮನಸ್ಸಿಗೆ ಶಾಂತಿ, ಸಮೃದ್ಧಿ, ನೆಮ್ಮದಿ, ಸಂತೋಷ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಸಾಕಷ್ಟು ಚಿಂತೆ ಮಾಡ್ತೀರಾ ಅನ್ನೆಸೆಸರಿ ಅಂಥವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ನಿಮ್ಮ ಹತ್ರ ಏನಿದೆಯಲ್ಲ ಫಸ್ಟು ಅದಕ್ಕೆ ಗ್ರ್ಯಾಟಿಟ್ಯೂಡ್ನ ಹೇಳ್ರಿ. ನಿಮ್ಮ ಹತ್ರ ಇರೋದಕ್ಕೆ ನೀವು ಕೃತಜ್ಞರಾದಾಗ ನಿಮ್ಮಲ್ಲಿ ಬರೀ ಅವಾಗ ಏನು ಮಾಡ್ತೀರಾ, ಬರೀ ಒಳ್ಳೆಯದನ್ನು ಮಾತ್ರ ಫೋಕಸ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀರಾ. ಒಳ್ಳೆಯದ್ರ ಮೇಲೆ ಫೋಕಸ್ ಮಾಡಿದಾಗ ನಿಮಗೆ ಈ ಕೆಟ್ಟ ಕೆಟ್ಟ ಯೋಚನೆಗಳು, ಚಿಂತೆಗಳು ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಗ್ರ್ಯಾಟಿಟ್ಯೂಡ್ನ ಪ್ರಾಕ್ಟೀಸ್ ಮಾಡಿರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಅಹಂಕಾರಗಳನ್ನ ತ್ಯಜಿಸ್ರಿ, ಎಲ್ಲ ಸರಿ ಹೋಗುತ್ತೆ. ನಾನು ನಂದು ನಂದೇ ನಡಿಬೇಕು ಅನ್ನೋ ಒಂದು ನಿಮ್ಮ ಈ ಬುದ್ಧಿಯಿಂದಾಗಿ ಬ್ಲಾಕೇಜಸ್ಗಳು ಕ್ರಿಯೇಟ್ ಆಗ್ತಿದ್ದಾವೆ. ಸಂಬಂಧಗಳಲ್ಲಿ ಏರುಪೇರಾಗಿರಲಿ ಅಥವಾ ಕೆಲಸಗಳಲ್ಲಿ ನಿಮ್ಮ ಒಂದು ಏನು ಸಮಸ್ಯೆಗಳಾಗ್ತಿದಾವಲ್ಲ ನಿಮ್ಮ ಅಹಂಕಾರದಿಂದ, ಆ ಒಂದು ತನನ ಬಿಟ್ಟು ಎಲ್ಲರನ್ನೂ ಸಮನಾಗಿ ನೀವು ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ತಿಂಗಳು ಕೆಲವರಿಗೆ ಏನು ಹೇಳ್ತಿದ್ದಾರೆ ಅಂತ ಅಂದರೆ, ಶುಭ ಘಟನೆಗಳು ಘಟಿಸಲಿವೆ, ಆದರೆ ಎಲ್ಲವನ್ನೂ ಮಾಡುವವರು ಮಾಡಿಸುವವರು ಶ್ರೀ ಸಾಯಿನಾಥರೇ ಎಂಬುದನ್ನು ಮಾತ್ರ ಮರೆಯಬೇಡಿ. ವಿಸ್ಮಯವಾಗುತ್ತದೆ ನಿಮ್ಮ ಒಂದು ಜೀವನದಲ್ಲಿ. ಈ ಶುಭ ಘಟನೆ ನೀವು ಯಾವತ್ತಿಗೂ ಮರೆಯೋದಿಲ್ಲ ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಒಳ್ಳೆ ಖುಷಿಯಾಗಿರ್ತಕ್ಕಂಥ ಮೂಮೆಂಟೇ ಆಗಿರಬಹುದು. ನಿಮಗೆ ಬೇಕಾಗಿ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ, ಆ ಥರ ಒಂದೇನೋ ಒಂದು ಒಳ್ಳೇದು ನಡೆಯುತ್ತೆ ನಿಮ್ಮ ಜೀವನದಲ್ಲಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಬಾಬಾ. ಆಮೇಲೆ ನನ್ನ ಅನುಗ್ರಹ ನಿಮ್ಮ ಮೇಲೆ ಯಾವ ರೂಪದಲ್ಲಾದರೂ ಆಗಬಹುದು. ನೀವು ಉದಾಹರಣೆಗೆ ಹೇಳೋದಾದ್ರೆ ನಿಮ್ಮ ಕಡೆ ಸಚ್ಚರಿತೆ ಬರಬಹುದು, ಯಾರ್ದಾದ್ರೂ ಮೂಲಕ ನಿಮಗೆ ಬಾಬಾರವ್ರ ಫೋಟೋ ಆಗಿರಲಿ, ಉದಿ ಆಗಿರಲಿ, ಅಥವಾ ಇನ್ನೇನೋ ಬಾಬಾರವರದ್ದು ನಿಮ್ಮ ಹತ್ರ ಬರುತ್ತೆ. ಆವಾಗ ನಿಮಗೆ ಬಹಳನೇ ಖುಷಿಯಾಗುತ್ತೆ. ನನ್ನ ಆಶೀರ್ವಾದ ಕೃಪೆ ಇರೋದನ್ನು ನಿಮಗೆ ಈ ತಿಂಗಳು ನಿಮಗೆ ನಾನು ತೋರಿಸ್ಕೊಡ್ತೀನಿ. ನೀವು ಎಲ್ಲಿ ನೋಡಿದ್ರು ನನ್ನನ್ನೇ ಕಾಣ್ತೀರಾ ಅಂತ ಒಂದು ಸಿಚುವೇಶನ್ ಕೂಡ ಬರಬಹುದು. ನೀವು ಅಂದ್ಕೊಂಡಿದ್ದು ಇನ್ಸ್ಟೆಂಟ್ ಅಂತಾರಲ್ಲ, ಆ ಥರ ಅವಾಗಿಂದ ಅವಾಗಲೇ ಆಗಬಹುದು. ನನ್ನ ಮಿರಾಕಲ್ಸ್ ನೀವು ಈ ತಿಂಗಳು ಕಾಯಿರಿ, ಅದ್ಭುತವಾಗಿರ್ತವೆ ನಿಮ್ಮ ಜೀವನದಲ್ಲಿ ನಡೀತಕ್ಕಂತಹ ಮಿರಾಕಲ್ಸು. ನೀವು ಕಾಯಿರಿ, ತುಂಬ ಚೆನ್ನಾಗಿ ತೋರಿಸ್ಕೊಡ್ತೀನಿ ನಾನು ನನ್ನ ಇರುವಿಕೆನ. ಸಾಕಷ್ಟು ಜನ ನನಗೆ ಪರೀಕ್ಷೆ ಮಾಡ್ತಿದ್ದೀರಾ ನೀವು ಅಂತ ಕೇಳ್ತಿದ್ದಾರೆ. ನೀನು ಇರೋದೇ ನಿಜ ಆದರೆ ಅಂತ ನೀವು ಕೇಳಿದ್ರೆ, ನಾನು ಇರೋದೇ ನಿಜ ಆದರೆ ಅಲ್ಲ, ನಾನು ಸಚ್ಚರಿತನಲ್ಲಿ ಏನು ಹೇಳಿದ್ದೀನಲ್ಲ, ನನ್ನ ಅಸ್ಥಿಗಳು ಮಾತಾಡ್ತವೆ ನಿಮ್ಮ ಜೊತೆ ಅಂತೇಳಿ ನಿಮ್ಗೆ ಹೇಳಿದ್ದೀನಿ. ನೀವು ನನ್ನನ್ನು ಪರೀಕ್ಷೆ ಮಾಡ್ತಿದ್ದೀರ ಅಂತೇಳಿ ನನಗೂ ನಗು ಬರ್ತಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಬಾಬಾ. ನೀವು ನನ್ನನ್ನು ಪರೀಕ್ಷೆ ಮಾಡ್ತಿದ್ದೀರ ಅಂತಂದ್ರೆ ಆಗಲಿ ಅಂತೇಳಿ ನನ್ನ ಪವಾಡಕ್ಕೆ ನೀವು ಸಿದ್ಧರಾಗಿರಿ, ನಿಮ್ಮ ಆಸೆಗಳ ಈಡೇರಿಸೋದೇ ಅಲ್ವಾ ನನ್ನ ಕೆಲಸ ಅಂತೇಳಿ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ತಂದೆ ತಾಯಿಗಳಿಗೆ ಮರ್ಯಾದೆ ಕೊಡ್ರಿ, ಅವ್ರ ಪ್ರೀತಿ ವಿಶ್ವಾಸಗಳನ್ನು ಅರ್ಥ ಮಾಡ್ಕೊಳ್ರಿ, ಅವ್ರ ಜೊತೆ ಅಹಂಕಾರದಿಂದ ದುರ್ವರ್ತನೆಯಿಂದ ವರ್ತಿಸೋದಾಗಲಿ, ಅವ್ರಿಗೆ ಚುಚ್ಚಿ ಮಾತನಾಡೋದನ್ನಾಗಲಿ ಮಾಡೋದಕ್ಕೆ ಹೋಗಬೇಡ್ರಿ. ನಿಮ್ಮ ಹಾಸಿಗೆ ಎಷ್ಟಿದೆಯೋ ಅಷ್ಟು ಕಾಲು ಚಾಚಿರಿ.
ಅತಿಯಾಗಿ ಖರ್ಚು ಮಾಡೋದಾಗಲಿ, ಅತಿಯಾಗಿ ಶೋಕಿ ಜೀವನ ಮಾಡೋದಕ್ಕೆ ಹೋಗಿ ನಿಮ್ಮ ತಂದೆ ತಾಯಿಗೆ ನೋವು ಮಾಡೋದಕ್ಕೆ ಹೋಗಬೇಡಿ, ಅವರನ್ನು ಸಾಲಗಾರನನ್ನಾಗಿ ಮಾಡೋದಕ್ಕೆ ಹೋಗಬೇಡಿ. ಇದು ನನ್ನ ಒಂದು ವಾರ್ನಿಂಗ್ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಬಾಬಾರವರು ಏನು ನಿಮಗೆ ಕೊಡ್ತಿರೋದು, ಹುಷಾರಾಗಿರ್ರಿ. ನನ್ನ ಭಕ್ತರು ಅಂದರೆ ಬಾಬಾರವರು ಭಕ್ತರಿಗೆ ನಿಮ್ಮ ತಂದೆ ತಾಯಿಗಳು ಆಗಿದ್ರು ಅಂದರೆ ಖಂಡಿತವಾಗ್ಲೂ ನೀವು ಅರ್ಥ ಮಾಡ್ಕೊಳ್ಳಿ, ಅವ್ರ ಮನಸ್ಸನ್ನು ನೋವು ಮಾಡೋದಕ್ಕೆ ಹೋಗಬೇಡಿ, ಆಯಿತಾ? ಇನ್ನು ಕೆಲವರಿಗೆ ಬಂಧು ಮಿತ್ರರ ಸಹಕಾರದಿಂದ ನಿಮ್ಮ ಬಿಸ್ನೆಸ್ಗಳಲ್ಲಿ ನಿಮಗೆ ಇಂಪ್ರೂವ್ಮೆಂಟ್ ಆಗುತ್ತೆ, ಫಿನಾನ್ಷಿಯಲಿ ಸಪೋರ್ಟ್ ಸಿಗುತ್ತೆ. ನೀವೇನು ಪ್ರಯತ್ನಗಳನ್ನು ಮಾಡ್ಬೇಕು ಅಂದ್ಕೊಂಡಿದ್ದೀರಲ್ಲ ಅವೆಲ್ಲ ಈಡೇರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಮಕ್ಕಳ ವಿಷಯದಲ್ಲಿ ಹೇಳೋದಾದರೆ, ಅವ್ರು ಏನಾದರೂ ಬಾಲಗ್ರಹ ಆಗಿ ದೋಷ ಆಗಿರಲಿ, ಏನಾದರೂ ಕಾರಣಗಳಿಂದ ಅವರು ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇದ್ದರೆ ನೀವು 9 ಗುರುವಾರಗಳ ಕಾಲ ಹನುಮಂತ ದೇವರಿಗೆ ನೀವು ಪೂಜಾ ಅರ್ಚನೆ ಮಾಡೋದಾಗಲಿ ಅಥವಾ ಹನುಮಾನ್ ಚಾಲೀಸನಾಗಲಿ ಪಠನೆ ಮಾಡೋದ್ರಿಂದ ಮಕ್ಕಳಿಗೆ ಆರೋಗ್ಯದಲ್ಲಿ ಈಗ ಆಗಿರ್ತಕ್ಕಂಥ ಏರುಪೇರು ಸರಿ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಸಾಯಿಬಾಬಾರವರ ಮಹಿಮೆ ಅಪಾರವಾದದ್ದು ಮತ್ತು ಗಾಢವಾಗಿ ಇರ್ತಕ್ಕಂಥದ್ದು, ಅದರ ಅನುಭವ ನಿಮಗೆ ಶೀಘ್ರದಲ್ಲೇ ಆಗುತ್ತೆ. ನೀವೇನು ತಾಯಿ ಆಗಬೇಕು, ತಂದೆ ಆಗಬೇಕು ಅಂತೇಳಿ ಹಪ ಹಪಿಸ್ತಿದ್ದೀರಾ. ಇನ್ನು ಕೆಲವರು ಗಂಡು ಮಗು ಹುಟ್ಟಬೇಕು, ಹೆಣ್ಣು ಮಗು ಹುಟ್ಟಬೇಕು ಅಂತ ನೀವು ಕೇಳ್ತಿದ್ದೀರಲ್ಲ, ಖಂಡಿತವಾಗ್ಲೂ ರಾಮನವಮಿಯಂದು ನಿಮ್ಮ ಕಾರ್ಯ, ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ದೀರ್ಘಾವಧಿಯಿಂದ ನೀವು ಮಾಡ್ತಿರ್ತಕ್ಕಂಥ ನಿರೀಕ್ಷೆಗೆ, ನಿಮ್ಮ ಆಸೆಗೆ ಬಾಬಾರವರು ಈಡೇರಿಸೋದಕ್ಕೆ ತಯಾರಾಗಿದ್ದಾರೆ. ರಾಮನವಮಿಯಷ್ಟೊತ್ತಿಗೆ ನಿಮಗೊಂದು ಅದೃಷ್ಟದ ಬಾಗಿಲು ತೆರೆಯುತ್ತೆ. ನೀವು ಅಂದ್ಕೊಂಡಂಗೆ ನಿಮ್ಮ ಒಂದು ಮಗು ಆಗಿರಲಿ ಅಥವಾ ನೀವು ಕನ್ಸೀವ್ ಆಗೋದಾದ್ರಾಗಿರಲಿ ನಿಮಗೆ ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಕನಸಿನ ರೂಪದಲ್ಲಿ ನನ್ನ ದರ್ಶನವಾಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಆಪ್ತರ ರೂಪದಲ್ಲಿ ದರ್ಶನ ನೀಡುವುದು, ಈಗ ಹೆಂಗೆ ಅಂತಂದರೆ ಎಕ್ಸ್ಪೆಕ್ಟು ಮಾಡಿರೋದಿಲ್ಲ, ಆ ಥರ ಸರ್ಪ್ರೈಸ್ ಆಗಿ ನಿಮಗೆ ಬೇಕಾಗಿರೋ ನಿಮ್ಮ ಹತ್ರಕ್ಕೆ ನಿಮ್ಮ ಮನೆಗೆ ಬರೋದಾಗಿರಲಿ, ಅಥವಾ ನೀವು ನಾಮಸ್ಮರಣೆಗಳನ್ನು ಮಾಡಿದಾಗ ನಿಮ್ಗೆ ಇನ್ನೆಲ್ಲೋ ನಿಮಗೆ ಫೋಟೋದ ರೂಪದಲ್ಲಾದರೂ ಆಗಿರಲಿ, ಯಾವ್ದಾದ್ರು ರೂಪದಲ್ಲಿ ನಿಮಗೆ ನಾನು ದರ್ಶನ ಕೊಡ್ತೀನಿ, ನಿಮಗೆ ಯಶಸ್ವಿ ಆಗುವಾಗ ಮಾಡ್ತೀನಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಓವರಾಲ್ ನಿಮ್ಗೆ ಹೇಳೋದಾದರೆ ಈ ತಿಂಗಳು ನಿಮ್ಮ ಜೀವನದಲ್ಲಿ ಬಾಬಾರವರು ಒಂದು ಒಳ್ಳೆ ಬೆಳಕನ್ನ ತರ್ತಿದ್ದಾರೆ. ನಿಮ್ಮ ಕಷ್ಟಗಳು ನೋವುಗಳನ್ನು ನನ್ನ ಧ್ವನಿನಲ್ಲಿ ಹಾಕ್ರಿ, ಎಲ್ಲನೂ ಕರೆಕ್ಟಾಗಿ ಬ್ಯಾಲೆನ್ಸ್ನ ಮಾಡಿರಿ, ಹೊಸ ದಾರಿಗಳನ್ನು ಹುಡುಕೊಳ್ರಿ, ಪ್ರಯತ್ನಗಳನ್ನು ಮಾಡಿರಿ. ಆಮೇಲೆ ನಾನು ನಿಮ್ಗೆ ಹೊಸ ಹೊಸ ಸೈನ್ಗಳನ್ನು ತೋರಿಸ್ತೀನಿ, ಅದನ್ನು ಗುರುತಿಸಿ ನೀವು ಅದರಂತೆ ನೀವು ಪಾಲಿಸೋದ್ರಿಂದಲೇ ನಿಮಗೆಲ್ಲನೂ ಒಳ್ಳೇದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಹಂಕಾರದಿಂದ ವರ್ತಿಸೋದನ್ನು ಬಿಡ್ರಿ, ಗೌರವಗಳನ್ನು ಕೊಡೋದಕ್ಕೆ ಕಲೀರಿ, ಗುರು ಹಿರಿಯರು ಕೊಡ್ತಕ್ಕಂಥ ಸಜೆಷನ್ಸ್ನ ಅರ್ಥ ಮಾಡ್ಕೊಳ್ರಿ, ಯಾವಾಗಲೂ ಕ್ವಿಕ್ಕಾಗಿ ರೆಡಿಯಾಗಿರ್ರಿ. ನೀವು ಸಿದ್ಧರಾಗಿದ್ದರೆ ನೀವು ಇಟ್ಟಿರ್ತಕ್ಕಂಥ ನಂಬಿಕೆಗೆ ಇನ್ಸ್ಟಂಟಾಗಿ ನಾನು ಫಲ ಕೊಡೋದಕ್ಕೆ ರೆಡಿ ಇದ್ದೀನಿ, ನಿಮಗೆಲ್ಲ ಏನು ಕಳ್ಕೊಂಡಿದ್ದೀರಲ್ಲ ಅದೆಲ್ಲ ರಿಕವರಿ ಆಗುತ್ತೆ ಅಂತಲೂ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಈ ತಿಂಗಳು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.